ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇರುವುದರಿಂದ ಎಲ್ಲರಿಗೂ ನನ್ನ ಕಡೆಯಿಂದ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಇಂದು ನಾನು ತಿಳಿಸುವುದೇನೆಂದರೆ, ಎಲ್ಲರೂ ಯೋಗ ಮಾಡಿ ತಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಟುಕೊಳ್ಳಿ. ನಾನು ಇವತ್ತು ಎಲ್ಲರಿಗೂ ಸೂರ್ಯ ನಮಸ್ಕಾರವನ್ನು ಹೇಳಿಕೊಡುತ್ತೇನೆ. ಈಗ ನಾನು ಸೂರ್ಯ ನಮಸ್ಕಾರವನ್ನು ಪ್ರಾರಂಭಿಸುತ್ತಿದ್ದೇನೆ. ಆದಷ್ಟು ಬೆಂಡ್ ಆಗೋಕ್ಕೆ ಟ್ರೈ ಮಾಡಿ. ಇದನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ನಿಧಾನವಾಗಿ ಹೇಳ್ಕೊಡ್ತಿದ್ದೀನಿ. ನಿಮಗೆ ತುಂಬ ವರ್ಕೌಟ್ ಆಗಬೇಕು ಅಂದರೆ ನೀವು ಮಾಡಬೇಕಾದ್ರೆ ಇನ್ಹೇಲ್ ಎಕ್ಸೇಲ್ನ ತುಂಬ ಗಮನಕ್ಕಿಟ್ಕೋಬೇಕು. Inhale, exhale, inhale, exhale. Next ನಿಮ್ಮ ಉಸಿರಾಟ ಕ್ರಿಯೆಗೆ ಒಂದು ವ್ಯಾಯಾಮ, ಅನುಲೋಮ ವಿಲೋಮ. ಫಸ್ಟು ಇದನ್ನ ಇಟ್ಕೊಳ್ಳಿ, ಕೈಯಲ್ಲಿ ಚಿನ್ಮುದ್ರ, ಆದರೆ ಡೋಲೋಸ್ತ. Inhale, exhale, inhale, exhale. ಈಗ ಶವಾಸನವನ್ನು ಮಾಡೋಣ. ಈ ನೀವು ಯಾವ ಯಾವ ವ್ಯಾಯಾಮನೂ ಮಾಡಿದಾಗ ನಿಮಗೆ ಸ್ಟ್ರೈನ್ ಆಗುತ್ತಲ್ವ, ಅದಕ್ಕೆ ಈ ಶವಾಸನನ ಕಂಪ್ಲೀಟ್ ಮಾಡಾದ್ಮೇಲೆ ಮಾಡಬೇಕು. ಫಸ್ಟು ಎರಡು ಕೈನ ಕಣ್ಣು ಮುಚ್ಕೊಂಡು ಕಣ್ಣು ನೋಡಿ, ಬಾಯಿ ನೋಡಿ, ಕಿವಿ ನೋಡಿ, ಮೂಗು ನೋಡಿ, ಗಂಟಲು ನೋಡಿ, ಎಲ್ಬೋಸ್ ನೋಡಿ, ಮೊಳಕೈ ನೋಡಿ, ಹಸ್ತ ನೋಡಿ, ಬೆರಗಳು ಬೆರಳುಗಳನ್ನು ನೋಡಿ, ಚೆಸ್ಟ್ ನೋಡಿ, ಸ್ಟಮಕ್ ನೋಡಿ, ಮೂತ್ರಪೀಠ ನೋಡಿ, ಲೆಗ್ಸ್ ನೋಡಿ, ತೊಡೆ ನೋಡಿ, ಹಿಮ್ಮಡಿ ನೋಡಿ. ಇದನ್ನ ನೀವೇ ಹೇಳಿ.